Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ನೀವು ನೋಡ್ತಾ ಇದ್ದೀರಾ Sanvi fashion tech. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೋಡಿರಿ, ನಾನಿವಾಗ ನಿಮಗೆ ಕ್ಲಾಸ್ ಫೋರಲ್ಲಿ ಏನು ತೋರಿಸ್ತಾ ಇದ್ದೀನಿ ರೀ ಅಂದ್ರೆ, ನೀವು ಕ್ಲಾಸ್ ಟೂ ತ್ರೀ ಹಾಗೆ ಕ್ಲಾಸ್ ಒನ್ನೂ ನೋಡ್ಕೊಂಬಂದ್ರಿ. ನೆಕ್ಸ್ಟ್ ನೀವು ಫ್ರೇಮ್ ಒಳಗೆ ಪ್ರಾಕ್ಟೀಸ್ ಮಾಡುವಾಗ ಇವೆಲ್ಲ ಸ್ಟಿಚಸ್ ನೀವು ಪ್ರಾಕ್ಟೀಸ್ ಮಾಡ್ತಿರ್ತೀರಲ್ಲ, ಅದೇ ಮಾಡ್ಕೊತ ಮಾಡ್ಕೊತ ಬಿಗ್ನರ್ಸ್ ಏನು ಮಾಡ್ಬೇಕಂದ್ರೆ ರೀ, ಈ ಥರ ಕೆಲವೊಂದು ಫ್ಲವರ್ಸು, ಲೀವ್ಸು, ಹಾಗೆ ಬೇರೆ ಬೇರೆ ಶೇಪು ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕ್ರಿ. ಅದಕ್ಕೆ ನಾ ಏನು ಹೇಳ್ಕೊಡತ್ತೇನಂದ್ರೆ, ಬಿಗಿನರ್ಸು ನೀವು ಈ ಥರ ಫ್ರೇಮ್ ಒಳಗೆ ಪ್ರಾಕ್ಟೀಸ್ ಮಾಡುವಾಗ ಸ್ವಲ್ಪ ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ನೀವು ಏನು ಮಾಡ್ಬೇಕಂದ್ರೆ ರೀ, ಈ ಥರ ಫ್ಲವರ್ನ ಪ್ರಾಕ್ಟೀಸ್ ಮಾಡೋದನ್ನ ರೂಢ ಮಾಡ್ಕೋಬೇಕ್ರಿ. ಈ ಥರ ಫ್ಲವರ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ಬೇಕ್ರಿ. ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ ಹಾಕ್ಬೇಕ್ರಿ. ಈಗ ನೋಡಿರಿ, ನಾನು ಒಂದು ಫ್ಲವರ್ ಹಾಕಿ ತೋರ್ಸಾತೇನೆ ರೀ ನಿಮಗೆ. ಬಿಗ್ನರ್ಸಿಗೆ ಯೂಸ್ ಆಗೋ ಅಂಥದ್ದು ಹಾಕಾತೇನೆ ರೀ. ಈಗ first first simple simple flower ಹಾಕೋದನ್ನು ಹೇಳ್ಕೊಡಾತೇನೆ ರೀ ನಿಮ್ಗೆ. ಈ ಥರ ನೋಡಿರಿ, ಜಸ್ಟ್ ಹಂಗೆ ಒಂದು ರೌಂಡ್ ಹಾಕಿದ್ದೆ ರೀ ಮಿಡಲ್. ಇವಾಗ ನೋಡಿರಿ, ಅದ್ರ ಸುತ್ತಲೂ ಹಿಂಗೆ ಹಾಕ್ಕೊಂತ ಹೊಂಟೇನಿ ರೀ. ಈ ಥರ ಬಟನ್ ಸ್ಟಿಚ್ ಹಾಕಿದ್ದು ಬಟನ್ ಸ್ಟಿಚ್ ಹಾಕಿದ್ದೆ ರೀ ಮಿಡಲ್ಲು. ಅದಾದ್ಮೇಲೆ ರೀ ಡ್ರಾಪ್ ಶೇಪಿಂದ ಏನು ಶೇಪಿಂದ ಡ್ರಾಪ್ ಶೇಪಿಂದ ಏನು ನಿಮಗೆ ಇದನ್ನು ಸ್ಟಿಚಸ್ ಹೇಳ್ಕೊಟ್ಟಿದ್ನಲ್ಲ ರೀ, ಅದೇ ಥರನ ಬರ್ತೈತೆ ರೀ ಇದು ಸ್ಟಿಚ್. ಅದನ್ನು ನಾವು ಫ್ಲವರ್ ಪೆಟಲ್ ಮಾಡೇನಿ ನೋಡಿರಿ. ಇದು ಫ್ಲವರ್ ಪೆಟಲ್ನ ನಾನು ಈ ಥರ ಅದ್ರ ಸುತ್ತಲೂ ಹಾಕ್ಕೊಂತ ಹೋಗ್ಬಿಟ್ರೆ ಚಂದಂದು ಫ್ಲವರ್ ರೆಡಿ ಆಕ್ಕೈತ್ರಿ. ಇದು ಒಂಥರ ಫ್ಲವರ್ ರೀ. ಹಂಗೆ ನೆಕ್ಸ್ಟ್ ಇನ್ನೊಂದು ಸಿಂಪಲ್ ಆಗಿರೋದು ಒಂದು ಫ್ಲವರ್ ರೀ. ಹಿಂಗೆ ಒಂದು ಒಂದೆರಡು ಮೂರು ಫ್ಲವರ್ ನಿಮ್ಗೆ ಹಾಕಿ ತೋರಿಸ್ತೇನೆ ರೀ. ಇದನ್ನು ನೀವು ಏನು ಮಾಡಿರಿ ಅಂದ್ರೆ ರೀ, ನೀವು ಪ್ರಾಕ್ಟೀಸ್ ಮಾಡ್ತಿರ್ತೀರಲ್ಲ, ಅವಾಗ ಫ್ರೇಮ್ದಾಗ ಇದೇ ಥರನೂ ಏನೋ ಡಿಫ್ರೆಂಟ್ ಆಗಿರೋದು ಫ್ಲವರು, ಏನಾದರೂ ಶೇಪು ಅಥವಾ ಏನಾದರೂ ಲೆಟರ್ಸ್ ಬರೆಯೋದು, ಈ ಥರ ಮಾಡ್ಕೊತ ನೀವು ಪ್ರಾಕ್ಟೀಸ್ ಮಾಡ್ಕೋರಿ. ಹಿಂಗೆ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ರೀ, ನೆಕ್ಸ್ಟ್ ನೀವು ಮುಂದೆ ಏನರ ನೀವು ಬ್ಲೌಸ್ದಾಗ ಡಿಸೈನ್ ಮಾಡೋವಾಗ ಏನಾಗ್ತೈತೆ ರೀ, ಈ ಫ್ಲವರು ಇವೆಲ್ಲ ಪ್ರಾಕ್ಟೀಸ್ ಮಾಡ್ಕೊತ ಹೋದ್ರೆ ನಿಮ್ಗೆ ಬ್ಲೌಸ್ದಾಗ ವರ್ಕ್ ಮಾಡೋಕೆ ಕೈ ಕುಂತಂಗೆ ಆಗ್ತೈತೆ ರೀ. ಅದಕ್ಕೆ ಹೇಳೋದ್ರಿ ಇದನ್ನು ನಿಮ್ಗೆ ನಾವು ಹೋದ ಕ್ಲಾಸ್ದಾಗ ಹೇಳೇನಿ ರೀ, ನೀವು ಫ್ರೇಮ್ ಏನು ಹಾಕ್ಕೊಂಡಿರ್ತಿರಲ್ಲ, ಸ್ಟಿಚಸ್ ಹಾಕೋವಾಗ ಸ್ವಲ್ಪ ಸ್ವಲ್ಪ ಹಾಕಿ ಕೈ ಬಿಡಬೇಡ್ರಿ. ನಾನು ನಿಮಗೆ ಸ್ವಲ್ಪ ಸ್ವಲ್ಪ ತೋರ್ಸೇನಿ ರೀ, ಆದ್ರೆ ನೀವೇನು ಮಾಡ್ಬೇಕು ರೀ, ಪ್ರಾಕ್ಟೀಸ್ ಮಾಡೋರು ನಮ್ಗೆ ಕಲಿಬೇಕನ್ನೋ ನಿಮ್ಗೆ ಛಲ ಇದ್ದವ್ರು ಏನು ಮಾಡಬೇಕು, ಪೂರ್ತಿ ಫ್ರೇಮ್ ತುಂಬಿಸ್ಬೇಕು ರೀ. ಹಂಗೆ ನೀವು ವರ್ಕ್ ಮಾಡಿ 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 ಪ್ರಾಕ್ಟೀಸ್ ಮಾಡ್ಬೇಕು ರೀ. ಹಂಗೆ ನೋಡಿರಿ, ನಾನು ಬಂದುಬಿಟ್ರಿ ಲೇಡೀಸ್ ಟೇಲರ್ ಅದೇನು ರೀ, ಮಷಿನ್ ವರ್ಕು ಆರಿ ವರ್ಕುನು ಪ್ರಾಕ್ಟೀಸ್ ಮಾಡಿಸ್ತಿರ್ತೇನೆ ರೀ. ಇದೇ ಥರ ವಿಡಿಯೋಸ್ ಬಿಡ್ತಿರ್ತೇನೆ. ನೀವು ಫಸ್ಟ್ ಟೈಮ್ ನೋಡೋರಿಗೆ ಹೇಳತ್ತೇನೆ ರೀ, ಮೊದ್ಲಿಂತ್ರ ನೋಡೋರು ಬಂದವ್ರಿಗೆಲ್ಲ ಗೊತ್ತಿರ್ತೈತೆ ರೀ. ಅದಕ್ಕೋಸ್ಕರ ನಾನು ಏನೋ ಒಂದು ವಿಡಿಯೋ ಹಾಕಿದ್ರೂ ಯೂಸ್ಫುಲ್ ವಿಡಿಯೋ ಇರ್ತೈತೆ ರೀ ಲೇಡೀಸ್ಗೆ. ಮಷಿನ್ ವರ್ಕಿಂದು, ಆರಿ ವರ್ಕಿಂದು, ಲೇಡೀಸ್ ಟೇಲರ್ ಬಗ್ಗೆ ವಿಡಿಯೋಸ್ಗಳನ್ನ, ಟಿಪ್ಸ್ಗಳನ್ನ ಹಾಕ್ತಿರ್ತೇನೆ ರೀ. ಅದಕ್ಕೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ಅದಕ್ಕೆ ನಾ ಆನ್ಸರ್ ಮಾಡ್ತೇನೆ ರೀ.
ನೋಡಿರಿ ಎಷ್ಟು ಚಂದ ಬಂದೈತೆ ನೋಡ್ರಿ ಅಲ್ಲಿ ಫ್ಲವರ್ ಭಾಳ ಚಂದ ಬಂದೈತ್ರಿ. ನಾ ಏನು ಮಾಡಿದ್ದೆ ರೀ, ಒಂದು ದೊಡ್ಡ ದೊಡ್ಡ ಪೆಟಲ್ ಹಾಕಿದ್ದೆ ರೀ. ಅದ್ರ ಮಿಡ್ ಮಿಡಲ್ ಮಿಡಲ್ ಗ್ಯಾಪ್ ಬಂತು ನೋಡಿರಿ. ಅದಕ್ಕೆ ನಾ ಏನು ಮಾಡಿಬಿಟ್ರಿ, ಅದ್ರ ನಡು ನಡು ಒಂದು ಸಣ್ಣ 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 ಪೆಟಲ್ ಹಾಕಿದ್ದೆ ರೀ. ಇದು ralson machine ಒಳಗೆ ಇದ ನೋಡ್ರಿ ಮಸ್ತ್ ಇಂಪಾರ್ಟೆಂಟ್ ನಮಗೆ ಪ್ಲಸ್ ಪಾಯಿಂಟ್ ಅಂದ್ರೆ ಇದು ಮ್ಯಾನ್ಯುವಲ್ ಮಷಿನ್ ಇರ್ತೈತಲ್ರಿ. ಇದೇನಂದ್ರೆ ನಮ್ಗೆ ಹೆಂಗೆ ಬೇಕಂಗೆ ಶೇಪು, ಹೆಂಗೆ ಬೇಕಂಗೆ ಡಿಸೈನ್ ನಾವು ಹಾಕ್ಕೋಬೇಕಾಕೈತ್ರಿ, ಹಾಕೋ ಹಾಕೋಬೋದು ರೀ ಇದ್ರೊಳಗೆ. ಇನ್ನು ನಮ್ಗೆ ಇದು ಕಂಪ್ಯೂಟ್ರ್ ಮಷಿನ್ ಇರ್ತೈತಲ್ರಿ, ಅದ್ರೊಳಗೆ ಹೀಗೆಲ್ಲ ನಮ್ಗೆ ಹಾಕ್ಕೊಳಕ್ಕೆ ಆಗೋದಿಲ್ಲ ರೀ. ಅದೇನಪ್ಪ ಅಂದ್ರೆ ಸೆಟ್ ಮಾಡಿ ಕೈ ಬಿಟ್ಬಿಟ್ಟಿರ್ತೇವೆ ರೀ ನಾವು ಕಂಪ್ಯೂಟ್ರ್ದಾಗ. ಅದ್ರೊಳಗೆ ಹೆಂಗೆ ಇರ್ತೈತಿ, ಎಷ್ಟು ಸ್ಟಿಚಸ್ ಇರ್ತಾವೆ ಅಷ್ಟು ಅದು ಹಾಕಿ ಕೈ ಬಿಡ್ತೇವೆ ರೀ. ಬಟ್ ಇದು ನಾವು ಮೆನ್ವಲ್ದು ಮಷಿನ್ದಾಗ ರೀ, ಬಟ್ ಅಂದ್ರೆ ralson machine ಒಳಗೆ ಏನಾಗ್ತೈತೆ ರೀ, ನಾವು ಹೆಂಗೆ ಬೇಕಾದಂಗೆ ನಾವು ಶೇಪ್ ಮಾಡ್ಬೋದು ರೀ, ಹೆಂಗೆ ಬೇಕಂಗೆ ನಾವು ಫ್ಲವರ್ ಮಾಡ್ಕೊಬೋದು ರೀ. ನಾವು ಇನೋವೇಟಿವ್ ಆಗಿ ನಾವು ಮಾಡೋವಾಗ ನಮ್ಗೆ ಏನೋ ಒಂದು ತಲ್ಯಾಗ ಬರ್ತೈತೆ ರೀ, ಮಾಡ್ಕೊಂತ ಹೋದಂಗೆ ನಮ್ಗೆ ತಲ್ಯಾಗ ಬಂದೇ ಬಿಡ್ತೈತೆ ರೀ ಅದು ಯಾವ್ಯಾವ ಶೇಪ್ ನಾವು ಪ್ರಾಕ್ಟೀಸ್ ಮಾಡಬೇಕು. ಇವತ್ತು ಫ್ಲವರ್ ಮಾಡ್ಬೇಕು ಅನಿಸ್ತೈತೆ ರೀ, ಫ್ಲವರ್ ಮಾಡ್ತೀವಿ ರೀ. ನಾಳೆ ಪಿಕಾಕ್ ಮಾಡ್ಬೇಕು ಅನಿಸ್ತೈತೆ ರೀ, ನಾವು ಟ್ರೇಸ್ ಮಾಡ್ಕೊಂಡು ಪಿಕಾಕಿಗೆ ಮಾಡ್ಕೋತೇವೆ ರೀ. ನೆಕ್ಸ್ಟ್ ನಮ್ಗೆ ಲೀಫ್ ಪ್ರಾಕ್ಟೀಸ್ ಮಾಡ್ಬೇಕು ಅನಿಸ್ತೈತೆ ರೀ, ಅವಾಗ ಲೀಫ್ ಪ್ರಾಕ್ಟೀಸ್ ಮಾಡ್ತೇವೆ ರೀ. ಹಿಂಗೆ ಮಾಡ್ಕೊಂಡು ಮಾಡ್ಕೊತ ಪ್ರಾಕ್ಟೀಸ್ ಮಾಡೋದು ರೀ. ಇದ್ರ ralson machine ಒಳಗೆ ಹಿಂಗೆ ಒಂದು ಎರಡು ತಿಂಗಳು ಪ್ರಾಕ್ಟೀಸ್ ಮಾಡಿಬಿಟ್ವಿ ಅಂದ್ರೆ ನಮಗೆ ಕೈಯಾಗ ಕುಂತ್ಬಿಡ್ತೈತೆ ನೋಡಿರಿ. ನೋಡಿರಿ, ಇದು ಒಂದು ದೊಡ್ಡ ನಿಮ್ಗೆ ಫ್ಲವರ್ ಹಾಕಿ ತೋರಿಸಿದೆ. ಇವಾಗ ನಾನು ನಿಮ್ಗೆ ಇದೊಂದು ಸಣ್ಣ ಫ್ಲವರ್ ಹಾಕಿ ತೋರ್ಸೇನಿ ನೋಡಿರಿ. ಇವು ಏನಂದ್ರೆ ಈಗ ನಾವು ಬ್ಲೌಸ್ ಒಳಗೆ ಬ್ಯಾಕ್ ನೆಕ್ಕಿಗೆ ಇದೇ ಥರ ಫ್ಲವರ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡು ನೆಕ್ಸ್ಟ್ ನೀವು ಲೀಫು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರೆ ಅಂದ್ರೆ ಆರಾಮ್ ನೀವು ಒಂದು ಡಿಸೈನ್ ಕಲ್ತಂಗೆ ನೋಡಿರಿ. ನೀವು ಫ್ಲವರು ಅದ್ರ ಅದಾದಮೇಲೆ ಲೀಫು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ಅದನ್ನೇ ಪೂರ್ತಿ ನೀವು ನೆಕ್ಕಿಗೆ ಹಾಕ್ಕೊಂತ ಹೋದ್ರಂದ್ರೆ ಒಂದು ನೆಕ್ ಡಿಸೈನ್ ಆಗಿಬಿಡ್ತೈತೆ ರೀ, ಹಂಗೆ ಆಗ್ತೈತೆ ರೀ. ಈಗ ನೋಡಿರಿ, ಅದಕ್ಕಿಂತ ಸಣ್ಣದೊಂದು ಫ್ಲವರ್ ಫ್ಲವರ್ ಥರನೇ ಹಾಕಿ ತೋರಿಸಿದೆ. ಇದು ನೋಡಿರಿ, ನೀವು ಯಾವ ಸ್ಟಿಚ್ ಹೇಳ್ರಿ ಅದು ನಾವು ಬಟನ್ ಸ್ಟಿಚ್ ಹಾಕೋದು ಪ್ರಾಕ್ಟೀಸ್ ಮಾಡ್ಸಿದ್ನಿಲ್ರಿ ನಿಮಗೆ ಕ್ಲಾಸ್ ತ್ರೀ ಒಳಗೆ ರೀ. ಅದ ಅದೇ ಥರನ ಬಟನ್ ಸ್ಟಿಚ್ ನಾನು ಆರು ಸ್ಟೆಪ್ ಹಾಕೇನಿ ನೋಡಿರಿ. ಅದು ಒಂದು ಫ್ಲವರ್ ಗತೆ ಕಾಣಿಸ್ತ್ರಿ, ಇದೊಂದು ಸಣ್ಣ ಫ್ಲವರ್ ಗತೆ ಕಾಣಿಸ್ತ್ರಿ ನೋಡ್ರಿ. ಇದೇ ಥರನೇ ರೀ ಇದು ralson machine ಒಳಗೆ ಹಿಂಗೆ ಬೇರೆ ಬೇರೆ ಥರ ಸ್ಟಿಚಸ್ ಹಾಕ್ಬೋದು ರೀ. ಈಗ ನೋಡ್ರಿ, ಇನ್ನೊಂದು ಯಾವುದೋ ಬೇರೆ ಥರ ಶೇಪ್ನ ಪ್ರಾಕ್ಟೀಸ್ ಮಾಡತ್ತೇನೆ ರೀ ಇದ್ರೊಳಗೆ. ಹಿಂಗೆ ರೀ ಇವೆಲ್ಲ ಪ್ರಾಕ್ಟೀಸ್ ಮಾಡಿ ನನಗೆ ರೂಢ ಐತಿ, ಎಕ್ಸ್ಪೀರಿಯನ್ಸ್ ಐತಿ. ಬಟ್ ಇದ್ರಕ್ಕಿಂತ ಹೆಚ್ಚಿನ ಫ್ಲವರು ಹೆಚ್ಚಿನ ಡಿಸೈನು ಐತ್ರಿ. ಬಟ್ ನಾ ನಿಮಗೆ ಬಿಗಿನರ್ಸ್ ಪ್ರಾಕ್ಟೀಸ್ ಮಾಡೋರಿಗೆ ಇದನ್ನು ನಾ ತೋರ್ಸಾತೇನೆ ರೀ. ಇದೇ ಥರ ಪ್ರಾಕ್ಟೀಸ್ ಮಾಡಬೇಕು, ಈ ಥರ ಫ್ಲವರ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿಕೊಂಡು ರೂಢ ಮಾಡ್ಕೋಬೇಕು ಅನ್ನೋದನ್ನು flower design ನಾನು ನಿಮಗೆ ಇವತ್ತು ಕ್ಲಾಸ್ ಫೋರ್ ಒಳಗೆ ತೋರಿಸಿದೆ ರೀ. ಹಿಂಗೆ ನೀವು ಚಂದಾಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.